ನಮ್ಮ ಕರ್ನಾಟಕ ಜನರಿಗೆ ಮತ್ತು ನಮ್ಮ ಭಾರತ ದೇಶದ ಎಲ್ಲ ನಾಗರಿಕರಿಗೆ ನಾನು ವಿನಂತಿ ಮಾಡಿಕೊಂಡು ಒಂದು ಸಂದೇಶವನ್ನು ನೀಡ್ತೀನಿ. ಮೊದಲ ನಾವು ಜಾಗರ ಆಗಬೇಕು, ಯಾರು ಜನ ಜಾಗರ ಆಗಬೇಕು, ನಾವು ಸ್ವತಂತ್ರ ಪಡಿಬೇಕು. ನಮಗೆ ಸ್ವತಂತ್ರ ಸಿಕ್ಕಿಲ್ಲ. ವಿಶೇಷ ಆಗಿ ನಾನು ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ಗೆ ನಾನು ಮನವಿ ಸಲ್ಲಿಸ್ತೀನಿ, ನಾನು ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ರೈತರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಮಾಡ್ರಿ. ರೈತ ಭಗವಾನ್ ಕೊಟ್ಟಿದ್ದ ಭೂಮಿ ಇದು. ಭಗವಾನ್ ಅಂದ್ರೆ ಅವರೇ, ಅಲ್ಲ ಅಂದ್ರೆ ಈಶ್ವರ ಅಂದ್ರೆ ಹೆಸರು ಬಹಳವ, ಅಲ್ಲ ಏಕ ಹೈ, ಭಗವಾನ್ ಒಬ್ಬನೇ ಅನ. ಇದು ಭೂಮಿ ಹುಡ್ಸ್ಯಾನ ಅವನೇ, ಯಾರು ಹುಡ್ಸಿಲ್ಲ, ಯಾವ ಸಂಸ್ಥಾದವರು ಹುಡ್ಸಿಲ್ಲ, ಯಾವ ಬೋರ್ಡ್ದೂ ಹುಡ್ಸಿಲ್ಲ. ಎಲ್ಲ ನಮ್ಮ ರೈತರು ದುಡ್ದು ಬೆಳಿ ಆಗಲಾರಂತ ನಮ್ಗೆ ಅನ್ನ ಕೊಡುವಂತ ಬೆಳಿ ತಯಾರು ಮಾಡಿದವ್ರು ಯಾರು? ರೈತರು. ನಾನು ಭೂಮಿ ಒಳಗೆ ದುಡ್ದಿದ್ದು, ಈ ಕೈಗೆ ಹೊಡೀರಿ ಕಬ್ಬಣ ಮುರಿತದ, ಕೈಗೆ ಏನೂ ಆಗಲ್ಲ. ದುಡ್ದಿದ್ದದ ರೈತ, ನಾ ರೈತ, ನಾನು ಒಬ್ಬ ದುಡ್ದು ಕೈ ಎಷ್ಟು ಹಾಡದ, ಬೇಕಾದ್ರೆ ಪರೀಕ್ಷೆ ಮಾಡಿ ಯಾರು ಬರ್ತೀರಿ. ನಾನು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜಸ್ಗೆ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಸಂವಿಧಾನ ಪ್ರಕಾರ ನ್ಯಾಯ ಕೊಡ್ರಿ. ಎಷ್ಟೋ ರೈತರಿಗೆ ನಮ್ದದ ಅಂತಾರ, ರೈತರ ಭೂಮಿ ಮತ್ತೊಬ್ಬರದ್ದು ಹೆಂಗಾಗ್ತಾರೆ? ದುಡ್ದಾರ ಅವರೇ, ಅವ್ರ ಹೆಸರೇ ಎಲ್ಲ ರಿಕಾರ್ಡ್ ಅದ, ಕಂದಾಯ ಇಲಾಖೆದಾಗದ. ಸುಮ್ ಸುಮ್ಮನೆ ಬಂದು ಬೋರಾಡದವರು ಹೋಗ್ಬೋಡದವರು ನಮ್ದದ. ಇವನು ಯಾವಾಗಲೇ ಬಾವಗಳಿಗೆ ಆ ಸ್ವಾಮಿಗಳಿಗೆ ಹೂಗಾರಿಗೆ 1 ಎಕರೆ ಕೊಟ್ಟಿದ್ದು ಅದು ನಮ್ದದ ಅಂತಾರ. ಇವ್ರು ಕೊಟ್ಟಾರ ವಾಕ್ ಬಂದ್ರೆ ಏನ್ ಅರ್ಥ ತಿಳ್ಕೊಬೇಕು, ಯಾರೂ ಕೊಟ್ಟಿಲ್ಲ ವಾಕ್ ಬಿಡಿ, ರಿಕಾರ್ಡ್ ತೋರಿಸಂತ ಬಳ್ಳಿ ಏನೂ ಇಲ್ಲ. ಸುಮ್ಮನೆ ಏಜೆಂಟ್ ತಗೊಂಡ್ ಬರ್ತಾರ, ರೈತರಿಗೆ ಹಾಳು ಮಾಡ್ಲಾಕತ್ತಾರ. ರೈತರ ಮೇಲೆ ಎಲ್ಲರೂ ನ್ಯಾಯ 50 ವರ್ಷ 100 ವರ್ಷದಿಂದ ಕೇಸ್ ಅವ, ಯಾಕೆ ಮುಗ್ಸಂಗಿಲ್ಲ? ಯಾಕೆ ಮುಗ್ಸಂಗಿಲ್ಲ? ಒಂದ್ ಕೇಸ್ ರೈತ ಗೆದ್ದಿತ್ತಾನೆ, ಗೆದ್ರ ಪ್ಲೇ ಏನ್ ಮಾಡ್ತಾರ, ಅವ್ರು ಬಿಡ್ತಾರ, ಮತ್ತೊಬ್ಬ ನಿಂತು ಮತ್ತೊಂದು ಅಪೀಲ್ ಹಾಕ್ತಾರ. ಅದು ಹಾಗೇನೆ ಏನ್ ಮಾಡ್ತಾರ, ಅವ್ನ್ ರಿಜೆಕ್ಟ್ ಐತಾರೆ, ಮತ್ತೊಬ್ಬರಿಗೆ ಹಾಕ್ತಾರ. ಇದೇ ಆಗಿ ಎಷ್ಟ್ ಮಂದಿ ಸೇರ್ಬೇಕು, ಎರಡೆರಡು ತೆಲಿದವ್ರು ಸತ್ರು, ನ್ಯಾಯ ಯಾವಾಗ ಸಿಗ್ಬೇಕು? ನಮ್ಗೆ ಸಂವಿಧಾನ ಮ್ಯಾಲ ವಿಶ್ವಾಸ ಇನಾನು ಇದೆ. ವಿಶ್ವಾಸ ನಮ್ಮಲ್ಲಿ ಮನಸ್ಸಿನಾಗ ಮನಿ ಮಾಡಿ ಇಡ್ಬೇಕಂತ ಹೇಳಿ ನಾನು ಸಂವಿಧಾನ ಹಿಡ್ಕೊಂಡು ಕಾನೂನು ನಡೆಸಂತ ಅಧಿಕಾರಿಗಳಿಗೆ ನಾ ಮನವಿ ಮಾಡ್ತೀವಿ, ರೈತರಿಗೆ ನ್ಯಾಯ ಕೊಡ್ರಿ. ಆ ಬೋರ್ದವ್ರು ಹೋಗ್ಬೋರ್ದವ್ರು ಸುಡ್ಗಾಡೆಲ್ಲ ಏನೇ ತಗೊಂಡು ಹೋಗ್ಲಕ್ಕ ರೈತರ ಜಮೀನ್ಗೆ ಕಾಡಬಾರ್ದು. ಅವ್ರು ಕಸ್ಕೊಂಡ್ರು ಅವ್ರು ಹೆಂಡ್ರ ಮಕ್ಕಳು ಎಲ್ಲಿ ಹೋಗಿ ಬಿಕ್ಕಿ ಬಿಡ್ಬೇಕು, ಏನ್ ಉಣ್ಬೇಕು ಅವರು? ಅದರ ಮೇಲೆ ಜೀವನ, ಅದರ ಮೇಲೆ ಉಪಜೀವನ ಮಾಡ್ತಾರೆ. ಅದು ಯಾಕೆ ಕಸ್ಬೇಕು ಹೆಚ್ಚು ವಿಚಾರ ಮಾಡ್ತೀರಿ? ಆ ವಿಚಾರ ಮಾಡ್ರಿ. ನಾನು 10 ಸಾರಿ ಎಲ್ಲ ಸಂಸ್ಥೆದ್ರು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ನಾನು ಮನವಿ ಮಾಡ್ತೀನಿ, ಅವು ಕೇಸ್ಗಳು ಜಲ್ದಿ ಮುಗಿಸಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾ ವಿನಂತಿ ಮಾಡ್ತೀನಿ.